ಏ ಯವ್ವ ತಾಯಿ, ಬಿಸಿಲಾಗ ಬಟ್ಟಿ ಹೊಕ್ಕೊಂಡ್ ಬರೋದ್ರಾಗ ಹೈರಾಣ್ ಹೈರಾಣ್ ಆಕ್ಕೈತಿ. ಏನ್ ಬಿಸಿಲದ ಯಪ್ಪ ತಂದೆ, ಇಂಥ ಬಿಸಿಲಾಗ ಏನ್ ಮಾಡ್ಬೇಕು ಏನಿಲ್ಲ, ಸಾಕ್ ಸಾಕಾಯ್ತು ಬಿಡವಾ ತಾಯಿ ನನಗರ. ಅತ್ತಿರಿ, ವಾ ಅತ್ತಿರಿ, ಏನ್ ಮಾಡಕತ್ತೀರಿ?
ಅಯ್ಯಯ್ಯಯ್ಯಯ್ಯ, ನಿನ್ನ ಹೆಣ ಹತ್ತಲಿ ಎದಕ್ಕೆ ಕುದಿರ್ತೆ ನಿನ್ನ ಹೆಣ? ಮನೆ ಮುಂದೆ ನಿಂತ ಕೇಸಿಂದ್ರ ಅತ್ತಿ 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 ಹಾಕಿಸಿಂದ್ರ ಸತ್ತಿ ನನ್ನ ನಾ ಏನು ಜರ ಹಳ್ಳಕ್ಕೆ ಹೋಗು, ಎದಕ್ಕೆ ಹಂಗೆ ಒದರ್ತಿದಿ? ಇಲ್ಲ ಒಳಗೆ ಬಂದು ಕರೀಲಕ್ಕಾಗಲ್ಲನು? ರಸ್ತಾಕ್ ನಿಂತ ಕೇಸಿಂದ್ರ ಅತ್ತಿ ಅತ್ತಿ ಅಂತ ಒದರ್ತಾಳ ಒಂದ್ ಸೌ ನಿಂತ ಕೇಸಿಂದ್ರ ಏನ್ ಹೇಳು?
ಅಯ್ಯೇ, ನೀವ್ ಎಟ್ಟು ಒದರ್ಲಕತ್ತೀರಲ್ಲ, ನಾ ಬರೀ ಅತ್ತಿ ಅತ್ತಿ ಅಂತ ಅಟ್ಟ ಒದ್ರಿನಿ, ನೀವು ಇಡೀ ಊರಿಗೆ ಕೇಳಂಗ ಬೈತಿರಲ್ಲ, ಜರನೂ ಇದು ಇಲ್ಲ ನಿಮಗೆ. ಬಂದಾರಿಲ್ಲ ನನಗೆ ಹೇಳಕ. ಈಗ ತಗೋರಿ ಬಟ್ಟಿ ಒಣಗಾಕ್ರಿ, ನನಗ ಬಿಸಿಲು ಅಂದ್ರೆ ಬಿಸಿಲು ಹತ್ತದ, ಒಳಗೆ ಹೋಗೊಂದಿಸ್ ನೀರ್ ಗೀರ್ ಕುಡಿದಕ್ಕೆ ಕುಂದಿರ್ತೀನಿ ರೀ, ದಮ್ಮ ಆರ್ಸ್ಕೊತೀನಿ, ಸಾಕಾಗ್ಯದ ನನಗಂತೂ ಆಗಲ್ಲ ನೋಡ್ರಿ ಬಟ್ಟಿ ಒಣಗಾಕ್ಲಕ್ಕ.
ಅಯ್ಯೇ ಏನ್ ಬಾರಿ ಒಕ್ಕೊಂಡ್ ಬಂದಾಳ, ಏನು ಒಂದು ಡಿಗ್ಗಿ ಬಟ್ಟೆ ಒಕ್ಕೊಂಡ್ ಬಂದಾಳ. ಇರವ ನಾಲ್ಕು ಬಟ್ಟೆ ಇರ್ತಾವ, ನಾಲ್ಕು ಬಟ್ಟಿಗೆ ಏನದಂದ್ರ ನಾಲ್ಕು ತಾಸು ಹೊಕ್ಕಳ. ಇಲ್ಲ ಮನ್ಯಾಗ ಹೋಗೋದು ಹಾಕಿದ್ರೆ ಹೋಗೋದು ಹಾಕ್ತಿದಿ. ಹ್ಞೂ ಅಲ್ಲಿ ದಿಮಾಕ್ ಮಾಡ್ಕೊಂಡು ಹಳ್ಳಕ್ಕೆ ಹೋಗ್ತಾಳ ಹೋಗಿಲಾಕ. ಏನ್ ಬಾರಿ.
ಹ್ಞೂ ಮನೆಗೆ ಹೋಗಿದ್ರ ಮನೆಗೆ ಹೋಗಿತೀನಿ ಅಂತ ಹೇಳಿ ಅಂತೀರಿ, ಹಳ್ಳಕ್ಕೆ ಹೋದ್ರ ಹಳ್ಳಕ್ಕೆ ಹೋಗ್ತೀನಿ ಅಂತ ಹೇಳ್ತೀರಿ, ಮತ್ತೆ ಎಲ್ಲಿ ಹೋಗಿಬೇಕು? ಏನ್ ಅಂತರ್ಕ್ಲೆ ಹೋಗಿಲ್ಲೇನು ನೀರಿಲ್ಲಾರ್ದ ಹೇಳಕ್ ಬಂದಾರ ಇಲ್ಲಿ. ತಗೋರಿ, ಹೋಗ ತಗೊಂಡ್ ಕೇಸಿಂದ ಒಣಗಾಕ್ರಿ, ಅಲ್ಲಿ ಮ್ಯಾಲ ಹೋಗಿ ನಾ ಇಟ್ಟು ನೀರ್ ಗೀರ್ ಕುಡಿತೀನಿ ರೀ.
ಹ್ಞೂ ಆತು ಕೊಡು, ಎಲ್ಲ ವಸ್ತು ತಂದಿ ಇಲ್ಲ ಬಟ್ಟಿ?
ಹ್ಞೂ ಮತ್ತೆ ತರ್ತೀನಿ ರೀ, ಏನ್ ತರ್ಲಾರ್ದೇನು ಹಳ್ಳಕ್ಕೆ ಬಿಟ್ಟು ಬರ್ತೀನಿ ಏನು ಬಟ್ಟಿಗಳೇನು ನಾನು?
ಹ್ಞೂ ಆತು ಆತು ತಗೋ ಕೊಡು, ಕೊಟ್ಕೆ ಹೋಗು.
ತೋರಿ ತೊಗೊಂಡ್ ಕೇಸಿಂದ ಒಣಗಾಕ್ ಹೋರಿ. ಸಾಕಾಗೋಯ್ತು ಬಾ ಬಟ್ಟೆ ಹೊಕ್ಕೊಂಡ್ ಬರೋದ್ರಾಗ. ಇದು ಬಿಸಿಲು ಅಂದ್ರೆ ಬಿಸಿಲು ಹತ್ತದ, ನೆತ್ತಿ ಸುಡ್ತದ ಒಂದು ಸೌನ್.
ಏನು ಯಾರು ಬಟ್ಟಿನೂ ಒಣಗಕ್ಕಲ್ಲ. ಈಗ ಒಬ್ಬಕ್ಕೆ ಒಕ್ಕೊಂಬಂದು ಒಣಗಾಕವ್ರ ಶಿಸ್ತ ಹೇಳ್ತಾ, ಬಟ್ಟೆ ಒಕ್ಕೊಂಬಂದ್ಮೇಲೆ ಮತ್ತೆ ಒಣಗಾಕ್ಲಕ್ಕ ಒಬ್ರು ಬೇಕೀಗ ಆಳು. ಏನು ಹೆಂಗೆ ಸಾಧೇನಿದು? ಅಯ್ಯವ್ವ ಏನು ಬಟ್ಟೆ ಒಣಗಾಕ್ಬೇಕಾ ಏನ? ಎಲ್ಲ ಅರ್ಧಂಬರ್ಧ ಬಟ್ಟೆ ಎಲ್ಲ ಒಣಗಿರ್ತಾವ, ಇನ್ನೊಂದಿಟ್ಟು ಕೂತ್ ಕೇಸಿಂದ್ರ ಒಣಗಿಸ್ಕೊಂಬಂದ್ರೆ ಚಂದಾಗಿ ಒಣಗಿ ಹೋಗ್ತಿರ್ತಾವ, ಮತ್ತೆ ಇಲ್ಲಿ ತಂದು ಹಾಕ್ಬೇಕು ಈಕಿಗೆ. ಹಾಂ ಎಲ್ಲಿದು ಲಂಗನೇ ಕಾಣಲಾಗ್ಯದ ನಂದು? ಲಂಗ ಏನು ಬಿಟ್ಟು ಬಂದ್ಲಾ ಏನಕ್ಕೆ? ಅಯ್ಯವ್ವ ಲಂಗನೇ ಕಾಣಲಾಗ್ಯದಲ್ಲ ಯವ್ವ, ಏಯವ್ವ ನನ್ನ ಲಂಗನೇ ಕಾಣಲಾಗ್ಯದಲ್ಲ ಯವ್ವ ತಾಯಿ. ಹ್ಞೂ ಗುಲಾಬಿ ಕಲರ್ ಲಂಗ ಇತ್ತು ಕಾಣಲಾಗ್ಯದ, ಹಳದಾಗಿನ ಬಿಟ್ಟು ಬಂದ್ಲಾ ಏನಕ್ಕೆ? ಎಲ್ಲಿ ಕಾಣಲಾಗ್ಯದಲ್ಲ? ಇವತ್ತರ ಹೋಗಿಲಕ್ಕಾಕಿನಿ, ಇನ್ನ ಒಂದು ವಾರ ಆಗಿಲ್ಲ ಬಳಸಿ. ಏಯವ್ವ ಏನು ಮಾಡ್ಲ ಯವ್ವ? ಚನ್ನಿ ಚನ್ನಿ ಬಾರ ಇಲ್ಲಿ.
ಏ ಯವ್ವ, ಎದಕ್ಕೆ ಒದರ್ತಾಳೆ ಏ ಈಕಿ? ಬಾರ್ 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 ಒದರ್ತಾಳ. ಈಗರ ಬನ್ನಿ ಏ ಶಿವ ಶಿವ ಅಂತೇಳಿ, ಇನ್ನ ನೀರು ಕುಡ್ದಿಲ್ಲ ಏನಿಲ್ಲ, ಮತ್ತೆ ಒದರ್ಲಕತ್ ನೋಡಿಕಿ. ಎದಕ್ರಿ ಬಂದ್ ತಡೀರಿ.
ಏ ಸುಡುಗಾರ ಸೇರ್ಲಿ, ಬಾರ ನೀನು ಜಲ್ದಿ ಬಾ ಇಲ್ಲಿ.
ಅಯ್ಯಯ್ಯ, ಎದಕ್ಕೆ ಒದರ್ತೀರಿ? ಇನ್ನ ಒಳಗ್ ಹೋಗಿ ನೀರ್ನು ಕುಡ್ದಿಲ್ಲ, ಅಗಾಯ್ಕ ಒದರಕತ್ತೇನು? ಇನ್ನ ಬಟ್ಟಿನ ಒಣಗಾಕಿಲ್ಲಲ್ರಿ ಒಂದು. ಹಾ ಎಲ್ಲಿ ಯಾವಾಗ ಒಣಗಾಕ್ಬೇಕಂತ ಮಾಡಿರಿ? ಈ ಬಟ್ಟೆ ಒಣಗಾಕ ಕರ್ದ ಈಗ ಮತ್ತೆ ನನಗೆ ನೀವು?
ಏ ನಿನ್ನ ಹೆಣ ಎತ್ತಲಿ, ಲಂಗ ಇಲ್ಲಲೇ ಲಂಗ ಇಲ್ಲಿ ಬಗಿಲಕ್ ತಗೊಂಡ್ ಹೋಗಿದಲ್ಲ, ಅಲ್ಲೇ ಹಳದಾಗಿನ ಬಿಟ್ಟು ಬಂದೆ ಏನು?
ಆ ಲಂಗ ಇಲ್ಲ ಅತ್ತಿ, ನಿಂಗ್ ಕರೆಕ್ಟ್ ನೆನಪದ? ಒಗಿಲಕ್ ಹಾಕಿರಿ ನೀವು? ನೋಡ್ರಿ ಮತ್ತ ಒಗಿಲಕ್ ಹಾಕಿಲ್ಲೇನು?
ಏನೇನೋ ಮೂಡಿಸ್ ಹೆಂಗ್ ಸಾಲ ಮೂಡಿಸ್ ಹೆಂಗ್ಸ ನನಗ ಹೇಳ್ತಿದ್ದಿ ಒಗಿಲಕ್ ಹಾಕಿಲ್ಲ ಅಂತ ಹೇಳ್ಕೇಸಿಂದ್ರ ನಾನ ಹಾಕಿನ ಒಗಿಲಾಕ, ನೀನು ಉಟ್ಕೊಂಡಿದ್ದ ನೆನಪಿರಲ್ಲ ನನಗ? ಗುಲಾಬಿ ಕಲರ್ದು ಹೊಸ ಲಂಗ ಇನ್ನ ಒಂದ ವಾರ ಆಗ್ಯದ ಬಳಸಿ, ಇಲ್ಲಿ ನೋಡಿಲ್ಲಿ.
ಏವ್ವ ಅತ್ತಿ, ನಾ ಎಲ್ಲ ತಂದಿದ್ ನೋಡ್ರಿ, ಒಂದಿಟ್ ನೋಡ್ರಿ, ಚಂದಾಗಿ ನೋಡ್ರಿ.
ಅಲ್ಲಲೇ ಬೋಳಿ, ಲಂಗ ತಂದಿಲ್ಲತ್ತ ನಾ ಹೇಳ್ತೀನಿ, ನನಗ ಚಂದ ನೋಡ್ತಿದಿ. ಬಾಯ್ ನೋಡ್ ಬಾ ಬಾ.
ಏವ್ವ ಎಲ್ಲಿ ಹೋಯ್ತಾ ಈಕಿನ ಲಂಗ? ನಾನು ಸತ್ತ ಹುಡಿತಾಳೆ ಇವತ್ತು ಲಂಗ ಸಿಗ್ಲಿಲ್ಲ ಅಂದ್ರ.
ನೋಡು ನೋಡು ಐತೆ ನೋಡಲ್ಲಿ ಬುಟ್ಟ್ಯಾಗ. ಆ ಬಟ್ಟಿ ತಂದಿ ಏನು ಹೊಸತಿ ಕೇಳಿದ್ರ ಹಳ್ಳಕ್ ಬಿಟ್ಟು ಬರ್ಲೇನಂತ ನನಗ ಹೇಳ್ತಿದಿ. ಮತ್ತ ನೋಡು ಲಂಗ ಇಲ್ಲ ನೋಡು, ಎಲ್ಲದ ಹೊಸ ಲಂಗ. ಎರಡು ನೂರು ರೂಪಾಯಿ ಕೊಟ್ಟಿನಲ್ಲೇ, ಒಂದ್ ರೂಪಾಯಿ ಅಲ್ಲ ಎರಡು ರೂಪಾಯಿ ಅಲ್ಲ, ಎರಡು ನೂರು ರೂಪಾಯಿ ಕೊಡ್ತಾನೆ ನೀನು ಸ ಲಂಗ. ಹಾ ಗುಲಾಬಿ ಲಂಗ, ಗುಲಾಬಿ ಲಂಗ ಬೇಕಂತ ಹೇಳ್ಕೇಸಿದ್ರ ನೋಡು ಎಲ್ಲದ್ ನೋಡು.
ಯವ್ವ ಸಿಗಲಾಗ್ಯದಲೇ ಯವ್ವ ತಾಯಿ, ಎಲ್ಲಿ ಹೋಯ್ತಾ ಈಕಿನ ಲಂಗ? ಹ್ಞೂ ಇನ್ನ ನನ್ನ ಲಂಗ ಕಳ್ದ್ರೆ ಹೆಂಗಾರ ಆಗತ್ತು. ಈಕಿನ ಲಂಗ ಕಳಿತಂದ್ರ ಮತ್ತೆ ಆಯ್ತು ನನ್ನ ಹ್ಞೂ ಹಳ್ಳಕ್ಕ ಬಿಟ್ಟು ಬಂದ್ಬಿಡ್ತಾಳೆ ನನ್ನ ಒಯ್ದು.
ಯಾವಾಗ ಯಾವಾಗಿದ್ದೋಳ ಹಲ್ದಾಗ ಹೋಗಿಲಕ್ಕ ನಿನ್ ಜೊತೆ ನೆನಪು ಮಾಡ್ಕೊ. ಹೋಗಿ ಕೇಳಾರ ಬರ್ತೀನಂತ ಅವ್ರ ಮನೆಗೆ ಹೋಗಿ ನೋಡು. ಲಂಗ ಇಲ್ಲ ನೋಡು, ಹೊಸ ಲಂಗ ಬಿಟ್ಟು ಬಂದಿ ನೋಡು. ಏನ ಮಾಡಾಗ ಮಾರಾಗ ನಮ್ಮ ಮೆಟ್ಟ ಸಿಗಿಸ್ಲಿ ಹೋಗಿಲಕ್ಕ ಗೊತ್ತಾಯ್ತು, ಹೋಗಿಲಕ್ಕ ಒನಪ್ ಮಾಡ್ಕೋತ ಎದಕ್ಕೆ ಗೊತ್ತಾ ನಿನ್ನ ಹೆಂಗ್ಸ? ಹಾ ಮೈ ಮ್ಯಾಗ ಅರು ಇರ್ಬೇಕು ಒಂದಿಟ್ಟು ಕೆಲಸ ಮಾಡ್ಬೇಕಂದ್ರ. ಸುಮ್ಮ ಹೋಗೋದಲ್ಲ, ಬುಟ್ಟಿ ಹೊತ್ಕೊಂಡು ಹೋಗಿ ಬುಟ್ಟಿ ಹೊತ್ಕೊಂಡ್ ಬರೋದಲ್ಲ. ಯಾವ ಬಟ್ಟೆ ಒಯ್ದಿರ್ತಿದಿ, ವಸ್ತು ಹಾಕೊಂಡಿನ ಇಲ್ಲ ನೋಡೋದೇನಿಲ್ಲೇನು?
ಅತ್ತಿ ಎಟ್ರ ಬೇಕತ್ತಿರಲ್ಲ, ಒಂದ್ ಲಂಗ ಹೋದ್ರ ಏನ ತಗೋರಿ, ಒಂದ್ ಲಂಗ ಹೋದ್ರ ಹೋಲಕ್ ತೋರಿ. ಹ್ಞೂ ಏನ್ ಬಾರಿ ಆಯ್ತು, ನೀವು ಬಿಟ್ಟು ಬಂದಿಲ್ಲೇನ್ರಿ? ನೀವು ಎಸ್ ಬಟ್ಟಿ ಬಿಟ್ಟು ಬಂದಿರಲ್ರಿ ಮನಾರ್. ನನ್ವ ಎರಡು ಲಂಗ ಕಳ್ಕೊಂಡ್ ಬಂದಿರಿ. ಹ್ಞೂ ಅವಾಗ ಹೋಗಿಲಕ್ ಹೋದಾಗ ಇವಾಗ ಹೇಳ್ತಾರ ಮತ್ ನನಗ. ನನಗೇನ್ ಗೊತ್ತೇನ್ರಿ ನೀವು ಗುಲಾಬಿ ಕಲರ್ ಲಂಗ ಹಾಕಿರತ್ತೆ ಕೇಸಿಂದ್ರ ನೋಡ್ಕೋತ ಕೂಡ್ಲೇನ್ರಿ? ಏನ ನೀರ್ ಬಕ್ಕಳಿದ್ದು ಅದಕ್ಕೆ ಹರ್ಕೊಂಡ್ ಹೋಗಿರ್ಬೇಕು ತೋರಿ.
ಏ ಓ ನಾ ಹೆಂಗ್ ಮಾಡ್ಲೇ ತಾಯಿ, ಹೊಸ ಲಂಗ ಬಿಟ್ಟು ಬಂದಾಳೆ ಓ, ಈಕಿ ರಂಡಿ ಬೇಕತ್ತ ಬಿಟ್ಟು ಬಂದಾಳೆ ಓ ನನ್ನ ಲಂಗ. ಈಕಿ ಈಕಿ ನನ್ನ ಮ್ಯಾಲ ಈಕಿಗೆ ಸಿಟ್ಟೈತೆ ಅವ್ವ, ಅದಕ್ಕೆ ನನ್ನ ಲಂಗ ಬಿಟ್ಟು ಬಂದಾಳ ನೋಡ್ರಿ. ಓ ಓ ಓ ಓ ಓ ತಾಯಿ, ಹೊಸ ಲಂಗ ಯವ್ವ, ಎರಡು ನೂರು ರೂಪಾಯಿ ಕೊಡ್ತೀನಿ ಯವ್ವ ಲಂಗ, ಏನ್ ಮಾಡ್ಲೇ ಯವ್ವ?
ಏ ಅತ್ತಿ, ಯಾರನ್ನ ಸತ್ತಾರನು ಎದಕ್ಕೆ ಹೊಯ್ಕೊಳಕತ್ತಿ ಅಂತ ಪರಿ? ಏನ್ ಒಂದ್ ಲಂಗ ಹೋದ್ ಹೋಗತ್ತೆ ತಗೋ, ಮನಾ ರೊಕ್ಕ ಅವಲ್ಲ ನಿಮ್ ಬಲೇನ್ ರೊಕ್ಕ ಇಲ್ಲ, ಒಂದ್ ಲಂಗ ತೊಳಕಾಗಲ್ಲನು?
ಹ್ಞೂ ತೋತಿನಲ್ಲೇ ತೋತೀನಿ ಲಂಗ, ತೋಳಾರ್ದೇನು ಮಾಡ್ಲಿ? ನಿಮ್ಮ ಅಪ್ಪನ ಮನೇಲಿ ತಂದು ಇಟ್ಟಿ ನೋಡಿಲಿ ಲಂಗ ತೋತೀನಿ. ಮತ್ತ ರೊಕ್ಕ ಕಿರಣ ಏನು ಲಂಗ ಒಯ್ದು ಹಳ್ಳಕ್ಕೆ ಬಿಟ್ಟು ಬಾ ಅಂತಾರನು? ಹಗ್ಗದ್ರಂಡಿ ಎಲ್ಲ ಹಗ್ಗದ್ರಂಡಿ. ಮತ್ತ ನನಗ ನಿಗರ್ ನಿಗರ್ ಮಾತಾಡ್ತಿದ್ದಿ ನೀನು. ಹೋಗು ನೀ ಸೀದಾ ಹೋಗಿ ಕೇಸಿಂದ್ರ ಯಾವಾಗ ಯಾವಾಗ ಇದ್ದಳಲ್ಲ ಹರ್ದಾಗ ಎಲ್ಲರ ಮನೆಗೆ ಹೋಗಿ ಕೇಳ್ಬಾ ನೀ ಲಂಗ. ಹಾಂ ಅವ್ರ ಬಲ್ಲಿ ಎಲ್ಲಾರು ಹೋಗ್ಯದೇನು ಲಂಗ ಕೇಳ್ಬಾ. ಇವತ್ತು ಲಂಗ ತಂದ್ರ ನಿನ್ ಹಣೆ ಬರ್ ಚಂದ ಐತಿ, ಇಲ್ಲಂದ್ರ ನೋಡ್ ಮಗಳ ಮತ್ತೆ ಹೇಳ್ತೀನ.
ಏ ಅತ್ತಿ, ನಾ ಯಾರ ಮನೆಗೆ ಹೋಗಂಗಿಲ್ಲ ನೋಡ್, ಬೇಕಂದ್ರೆ ಅಂದ ಒಂದ್ ಲಂಗ ಕೊಡ್ತೀನಿ ಇಟ್ಕೋರಿ.
ಏನು ನೀ ಉಟ್ಕೊಂಡ್ಬಿಟ್ಟಂದ್ರೆ ನಾ ಉಟ್ಕೋಬೇಕು? ಹಾ ಎಷ್ಟು ದಿಮಾಕ್ ಐತಲೆ ಬೋಳಿ ನಿನಗ. ಅಲ್ಲ ಏನ್ ನಿಮ್ಮ ಅಪ್ಪನ ಮನೇಲಿ ತಂದು ಕೊಟ್ಟಾರಂಗ್ ಮಾಡಕತ್ತೇನು? ಲಂಗ ಕೊಡ್ತಾಳತ್ತ ಲಂಗ, ಈಕೆ ಉಟ್ಕೊಂಡ್ಬಿಟ್ಟು ಲಂಗ ಉಟ್ಕೊಳಕ ನನಗೇನು ಬಿಖಾರಿ ತಿಳ್ಕೊಂಡ್ಯಾರು?
ಅತ್ತಿ ನಾ ಏನು ಉಟ್ಕೊಂಡ್ಬಿಟ್ಟು ಲಂಗ ಕೊಡ್ತೀನಿ ಅಂದಿಲ್ ತಗೋರಿ. ಹ್ಞೂ ಉಟ್ಕೊಳ್ಳಾರ್ದ ಲಂಗವ ಹೊಸವ ಅದ್ರಾಗೆ ಒಂದ್ ಕೊಡ್ತೀನಿ ತಗೋರಿ.
ನೋಡಾ ಬೋಳಿ, ನೀ ಏನು ಉದ್ರಿ ನನ್ನ ಮುಂದೆ ಮಾತಾಡಕ್ ಹೋಗ್ಬೇಡ. ನನಗ ನಂದ ಲಂಗ ಬೇಕಟ್ಟ, ಸೀದಾ ಸಾಪ್ ಹೇಳತ್ತೀನಿ, ಹೋಗಿ ಹುಡ್ಕೊಂಡ್ ಬಾ.
ಅತ್ತಿ ನಾನು ಹೇಳತ್ತೀನಿ ಮತ್ತ ನಾ ಯಾರ ಮನೆಗೂ ಹೋಗಿ ಕೇಳಂಗಿಲ್ಲ. ನಾ ಬಿಟ್ರೆ ಬಿಟ್ಟಿರ್ಬೇಕು ಹಳದಾಗ, ನನಗೆ ಗೊತ್ತಿಲ್ಲ, ನಾ ತರಲ್ಲ ಅಷ್ಟೇ.
ಯವ್ವ ಈ ಕಸಬಾರಿಗೆ ಜೊತೆ ನಾ ಏನ್ ಮಾಡ್ಲ ಯವ್ವ ತಾಯಿ? ಅಲ್ಲ ಚಲೋ ಎರಡ್ ನೂರು ರೂಪಾಯಿ ಲಂಗ ಐತಿ, ಮಂದಿ ಮೇಲೆ ಬಿಟ್ರೆ ಏನ್ ಬರ್ತೈತಿ? ಹ್ಞೂ ಹಾಳಾಗ್ ಹೋಲಿ, ಯಾವಾಗ ಯಾವಾಗ ಇದ್ದಲ್ಲ ಅದವ್ರು ಹೇಳು, ಹೋಗಿ ತರ್ತೀನಿ ನಾರ.
ಆ, ಇದ್ದಳು ನೋಡ್ರಿ ಆಕಿ ಕಾಸಾವ್ ಇದ್ದಳು, ರತ್ನವ್ ಇದ್ದಳು, ಮತ್ತತ್ರ ಆಕಿ ಯಮನವನು ಇದ್ದಳು ನೋಡ್ರಿ. ನಾ ಮೂವರ್ ಇದ್ರು ನೋಡ್ರಿ ಅಟ್ಟ.
ಏನು ರತ್ನವಿದ್ಲ? ಆತು ಬಿಡು, ಆತು ಬಿಡು, ಇನ್ನು ನನ್ನ ಲಂಗ ಬಂದಂಗ ಬಿಡು ಅದು ಆಯ್ತು.
ಐ ರತ್ನವಿದ್ರೆ ಏನ್ ಮಾಡ್ತಾಳ್ರಿ? ರತ್ನವೇನು ಲಂಗ ತಗೊಂಡೋಗಿರ್ತಾಳೆ ನಿಮ್ದು?
ಏನು ನಮ್ಮ ಮಡಸ ಮಡಸ ಹೆಂಗ್ಸ, ನಿನಗೇನು ಗೊತ್ತೈತಿ ರತ್ನ ಒಂದು? ಆಕಿ ಕಂಡೋರ್ ಬಟ್ಟೆ ಎಲ್ಲ ತೊಗೊಂಡೋಗಿ ತೊಗೊಂಡೋಗಿ ಜಮಾ ಮಾಡ್ಕೊತಾಳ ಮನ್ಯಾಗ, ಗೊತ್ತಿಲ್ಲನು ಅಟ್ಟುನು? ಅಲ್ಲ, ರತ್ನ ವಾಳ ಅಂತಂದ್ರ ನೆಟ್ಟಗ ಬಟ್ಟೆ ಇಟ್ಕೊಳಕ್ಕಾಗಂಗಿಲ್ಲ ನಿನಗೆ? ಹಳದಾಗ ನೋಡಿ ನೋಡಿ ತುಂಬ್ಕೊಂಬರಕ್ಕಾಗಲ್ಲ ನಿನಗ?
ಅತ್ತಿ, ನನಗೇನ್ ಗೊತ್ತೇನ್ರಿ ಈ ಊರಾಗ ಯಾವಾಕಿ ಕಳ್ಳಳ, ಯಾವಾಕಿ ಸುಳ್ಳಳ, ಯಾವಾಕಿ ಮಳ್ಳಳ ಅಂತ ಹೇಳ್ಕೇಸಿಂದ್ರ. ಮನ್ಯಾಗಿದ್ದವ್ರದೇ ತಿಳ್ಕೊಳಕ್ ಆಗಲ್ಲ ನನ್ನ ಕೈಲಿ, ಏನು ಊರನ್ನೋರ್ದೇನ್ ತಿಳ್ಕೊಳಂದ್ರಿ ನಾನು?
ಹ್ಞೂ, ತಿಳ್ಕೊಬೇಡ ನೀನು. ತಿಳ್ಕೊತ್ಯಾಕ? ಮಾತಾಡೋದಂತ ಕಲ್ತಿದ್ ನೋಡು. ಊರು ಊರು ತುಂಬಾಟು ಮಾತಾಡ್ತಿದ್ದಿ, ಯಾವಾಗ ಹೆಂಗಾಳತ್ತ ಗೊತ್ತಿಲ್ಲ ನಿನಗ. ಬಂದು ಸೊರ್ಸ ಆಯ್ತು ಆಯ್ತು. ಆಕೆ ರತ್ನವಿದ್ರೆ ಆಕೇನು ಕೊಡ್ತಾಳ? ಆಕಿನ ಬಲ್ಲೆ ಇರ್ತೈತೆ ನನ್ನ ಲಂಗ.
ಏ ನನಗೆ ಗೊತ್ತಿಲ್ ಬಿಡ್ರಿ ಅತ್ತಿ, ಅದೇ ನನಗೆ ಗೊತ್ತಿಲ್ರಿ. ಹ್ಮ್, ಆಸ್ಮಾನ್ ಇದ್ರು ನೋಡ್ರಿ ಅಟ್ಟ.
ನೀನು ಬೆಂಕಿ ಹಚ್ಚಲಿ, ನೀನು ಒಗ್ಯಾಕ ಹೋಗೋದು ಹೆಂಗಾರ ಇರಲಿ, ಏನಾರ ಒಂದು ಮಾಡ್ಕೊಂಡ್ ಬರ್ತಿದ್ದಿ. ನಾಳೆ ಅಲ್ಲಿಂದ ಸೀದಾ ಬಾವಿಲಿ ಹೋಗಿ ಎರಡು ಕೊಡ ನೀರು ತಂದಕ್ಕೆ ಮನೆಗೆ ಹೋಗಿ ನೀ ಬಟ್ಟಿ. ನೀ ಏನು ಹಳ್ಳಕ್ಕೆ ಹೋಗೋದು ಬೇಕಾಗಿಲ್ಲ. ನಾಳೆ ನಾನೇ ಹೊಕ್ಕಿನಿ ಹೋಗಿಲಾಕ. ಹೊಕ್ಕೆಸಿದ್ರ ಕೇಳ್ತೀನಿ, ಆಕೆ ರತ್ನ ಬಂದಿರ್ತಾಳೆ ಹೋಗಿಲಾಕ, ಹೊಕ್ಕಿನಿ ನಾನಾ. ಹಾಂ.
ಆತ್ ತೋರಿ, ಕೇಳ್ಕೊರಿ ಹೋಗಿ.